ಎಲ್ರಿಗೂ ನಮಸ್ಕಾರ. ನಮ್ಮ ಸಿನಿಮಾ ಜನಕ ಇವತ್ತು ರಿಲೀಸ್ ಆಗ್ತಾ ಇದೆ. ಸಪ್ನ ಬಿಟ್ಟು ಇನ್ನು ಆರು ಮುಖ್ಯ ಥಿಯೇಟರಲ್ಲಿ ರಿಲೀಸ್ ಆಗಿದೆ ಆಲ್ ಓವರ್ ಕರ್ನಾಟಕ ಮತ್ತು ಮ್ಯಾಕ್ಸಿಮಮ್ ಥಿಯೇಟರಲ್ಲಿ ರಿಲೀಸ್ ಆಗಿದೆ. ನೀವೆಲ್ಲ ಜನ ಬಂದು ನಮಗೆ ಸಪೋರ್ಟ್ ಮಾಡಿ ನಮ್ಮನ್ನ ಬೆಳೆಸ್ಬೇಕು. ನಾವು ಹೊಸಬ್ರು ಇವಾಗ ಬೆಳೀತಾ ಇರೋರು. ಇದು ನನ್ನ ಮೊದಲನೇ ಸಿನಿಮಾ ರಿಲೀಸ್ ಆಗ್ತಾದೆ. ನೀವು ಬಂದು ನಮ್ಮನ್ನ ಸಪೋರ್ಟ್ ಮಾಡಬೇಕಂತ ನಾನು ಕೇಳ್ಕೊತೀನಿ.
ಸರ್, ಜನರ ರೆಸ್ಪಾನ್ಸ್ ಹೇಗಿದೆ ಸರ್ ಫಿಲಮ್?
ಸರ್, ಜನರು ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ, ಅಷ್ಟು ಜನ ಬಂದಿದ್ದಾರೆ. ನಂಗೆ ತುಂಬ ಖುಷಿ ಆಗ್ತಿದೆ. ಇನ್ನು ನೋಡೋಣ, ಇನ್ನೊಂದು ಒಂದು ಸೆವೆಂಟಿ ಫೈವ್ ಡೇಸ್ ಓಡಿದ್ರೆ ನನಗೆ ಖುಷಿ.
ಸರ್, ಮೂವಿ ಬಗ್ಗೆ ಹೇಳಿ.
ಸರ್, ಮೂವಿ ಒಂದು ಜ ಜನಕ ಅನ್ನೋ ಟೈಟಲಲ್ಲೇ ಇದೆ. ಏನಂದರೆ ಅಪ್ಪದು ಮತ್ತು ಮಗದು ಸ್ಟೋರಿ ಮೇಯ್ನ್. ಒಂದು ಡ್ರಾಮಾ ಫಿಲಮ್ ಇದು, ಒಂದು ಫ್ಯಾಮಿಲಿ ಸ್ಟೋರಿ. ಅಪ್ಪ ಆಸೆ ಅಂತೆ ಮಗ ಕಷ್ಟಪಟ್ಟು ಒಂದು ಏನಂತಾನೆ ಒಂದು ಸ್ಟ್ರಗಲ್ ಮಾಡಿ ಅಪ್ಪದು ಡ್ರೀಮ್ ಅಚೀವ್ ಮಾಡೋದೇ ಇದೊಂದು ಸಿನಿಮಾ.
ಸರ್, ಸಾಂಗ್ಸ್ ಎಷ್ಟಿದೆ?
ಸಾಂಗ್ ಐದು ಸಾಂಗ್ ಇದೆ. ಎರಡು ಹೀರೋಯಿನ್ ಜೊತೆ ಮತ್ತು ಅಪ್ಪದ ಎರಡು ಸಾಂಗ್ ಇದೆ ಮತ್ತು ಒಂದು introduction song.
Technician,
Technician D O P ಬಂದು ರಣಧೀರು, ಸ್ಟೋರಿ ರಾಘವು. ನಾವು ಡೈರೆಕ್ಷನ್ ಮಾಡಿದ್ದೀವಿ ಟೀಮ್ ಜೊತೆ, ಮತ್ತು ಸ್ಕ್ರಿಪ್ಟು ಎಲ್ಲ ನಾವೇ ಒಂದು ದೊಡ್ಡ ಟೀಮ್ ಮಾಡಿ ಮಾಡಿದ್ದೀವಿ.
location sir,
location maximum Hampi ಮತ್ತು ಸರೌಂಡಿಂಗ್ ಯಾವುದದು ಮತ್ತು ಬ್ಯಾಂಗ್ಳೂರಲ್ಲಿ ಲಕ್ಕಸಂದ್ರ ನೈಸ್ ರೋಡ್ ಎಲ್ಲ ಮಾಡಿದ್ದೀವಿ, ಬನ್ನೇರುಘಟ್ಟ.
heroine heroine ನಾಯಕಿ ನಾಯಕಿ ಬಗ್ಗೆ ಹೇಳಿ.
ಹಾಂ, ನಾಯಕಿ ಇಬ್ಬರು ನಾಯಕಿ ಇರೋದು, ಒಬ್ಳು ಮೀರಾ ಅಂದ್ಬಿಟ್ಟು ಇನ್ನೊಬ್ಳು ಸೃಷ್ಟಿ ಅಂತ. ಹೆಂಗಂದರೆ ಇಬ್ಬರು ಹೀರೋಗೆ ಸಪೋರ್ಟ್ ಮಾಡ್ತಾರೆ ಅಚೀವ್ ಮಾಡೋಕ್ಕೆ ಡ್ರೀಮ್ನ.
ನಿರ್ಮಾಪಕರು ಬಗ್ಗೆ.
ನಿರ್ಮಾಪಕರು ನಮ್ಮ ತಾಯಿಯವರು ಎ ಪ್ರೇಮ ಅಂತ ಅಲ್ಲೇ ಇದ್ದಾರೆ.
ಓಕೆ, ಆಡಿಯನ್ಸ್ ಏನು ಹೇಳ್ತೀರಿ ಸರ್?
ಆಡಿಯನ್ಸ್ಗೆ ಅದೇ ಹೇಳಿದ್ನಲ್ವಾ, ನಮ್ಮನ್ನ ನಾವು ಹೊಸಬ್ರು, ನಮ್ಮ ಕನ್ನಡ ಇಂಡಸ್ಟ್ರಿ ಈಗ ಸ್ವಲ್ಪ ಬ್ಯಾಕ್ ಲ್ಯಾಗ್ ಹೊಡಿತಾ ಇದೆ. ಎಲ್ಲರೂ ಬಂದು ಸಪೋರ್ಟ್ ಮಾಡ್ಬೇಕಂತ ನಾನು ಕೇಳ್ಕೊತೀನಿ ತುಂಬ ಹಾರ್ಟ್ಫುಲ್ಲಿ.
Okay, thank you.
Thank you.
ನಮಸ್ಕಾರ, ನನ್ನ ಹೆಸರು ರಕ್ಷಾ ಅಂತ. ಆ, ಜನಕ ಸಿನಿಮಾ ಇದು ನನ್ನ ಫಸ್ಟ್ ಡೆಬ್ಯೂ ಮೂವಿ. ಇದರಲ್ಲಿ ನನ್ನ ಕ್ಯಾರೆಕ್ಟ್ ನನ್ನ ಪಾತ್ರದ ಹೆಸರು ಬಂದು ಮೀರಾ ಅಂತ, ಮೆಡಿಕಲ್ ಕಾಲೇಜ್ ಸ್ಟೂಡೆಂಟು. ಹೀರೋಗೆ ತುಂಬ ಸಪೋರ್ಟಿವ್ ಆಗಿರ್ತೀನಿ. ಮ್, ಆಮೇಲೆ ನಮ್ಮ ಜನಕ ಸಿನಿಮಾ ಬ್ಯಾಂಗ್ಳೂರಲ್ಲಿ ಎಲ್ಲ ಮಾಲ್ಗಳಲ್ಲಿ ಮತ್ತು ಮೇನ್ ಥಿಯೇಟರ್ಸಲ್ಲಿ ಇವತ್ತಿಂದ ಆ, ಬಿಡುಗಡೆ ಆಗಿದೆ. ದಯವಿಟ್ಟು ಎಲ್ಲ ಕನ್ನಡ ಪ್ರೇಕ್ಷಕರು ಸಿನಿಮಾ ಥಿಯೇಟರ್ಸ್ಗೆ ಬಂದು ನಮ್ಮ ಸಿನಿಮಾ ನೋಡಿ, ಹೊಸ ಟ್ಯಾಲೆಂಟ್ಸ್ನ ದಯವಿಟ್ಟು ಸಪೋರ್ಟ್ ಮಾಡಿ, ನಮ್ಮನ್ನು ಬೆಳೆಸಿ. ಕನ್ನಡ ಸಿನಿಮಾಗಳು ಚಿತ್ರಮಂದಿರದಲ್ಲಿ ಉಳಿತಾ ಇಲ್ಲ. ನೀವೆಲ್ಲ ಬಂದಿಲ್ಲ ಅಂದರೆ ನಾವಿಷ್ಟು ಕಷ್ಟಪಟ್ಟು ಸಿನಿಮಾ ಮಾಡಿದ್ದು May be waste ಆಗುತ್ತೆ. ಸೊ ನಿಮ್ಮೆಲ್ಲರ ಸಪೋರ್ಟ್ ನಮಗೆ ಬೇಕು. ನಮ್ಮ ಪ್ರೊಡ್ಯೂಸರ್ ಮ್ಯಾಮ್ ನಂಗೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋದಕ್ಕೆ. ಅವ್ರಿಗೆ thank you ಹೇಳ್ತೀನಿ. ಪ್ಲೀಸ್ ಎಲ್ಲರೂ ಸಿನಿಮಾನ ಚಿತ್ರಮಂದಿರದಲ್ಲೇ ಬಂದು ನೋಡಿ, ನಮಗೆ ಸಪೋರ್ಟ್ ಮಾಡಿ. Thank you.
Madam, ನಿಮ್ಮ ಮೂವಿಯಲ್ಲಿ ಏನು ಕ್ಯಾರೆಕ್ಟರ್?
ಇದರಲ್ಲಿ ನಾನು ಮೆಡಿಕಲ್ ಕಾಲೇಜ್ ಸ್ಟೂಡೆಂಟು. ನನಗೆ ಸ್ಟೋರಿ ಇಷ್ಟ ಆಯಿತು ಮತ್ತು ಒಳ್ಳೆ ಟೀಮು. ಮ್ಯಾಮ್ ತುಂಬ ಸಪೋರ್ಟಿವ್ ಆಗಿದ್ದರು, ನಮ್ಮ ಪ್ರೊಡ್ಯೂಸರು. ಮತ್ತು ತುಂಬ ಚೆನ್ನಾಗಿ ಸಿನಿಮಾ ಮೂಡಿ ಬಂದಿದೆ. ಅದೇ ರೀಸನ್. ಚಾಲೆಂಜಿಂಗ್, ಯಾ, ಸ್ವಲ್ಪ ಚಾಲೆಂಜಿಂಗ್ ಆಗಿತ್ತು. Thank you.
ನನ್ನ ಹೆಸರು ಪ್ರೇಮ. ನಾನೇ ಈ ಫಿಲಮ್ಗೆ ಜನಕ ಮೂವಿಗೆ ಪ್ರೊಡ್ಯೂಸ್ ಮಾಡಿರೋದು. ನಮ್ಮ ಮಗನೇ ಹೀರೋ, ನಮ್ಮ ದೊಡ್ಡ ಮಗ. ಎಲ್ಲ ಸೇರಿ ಫಿಲಮ್ನ ಪೂರ್ತಿ ಮಾಡಿದ್ದೀವಿ. ತುಂಬ ಕಷ್ಟ ಬಿದ್ದಿದ್ದೀನಿ. ಎಷ್ಟೋ ಎಷ್ಟೋ ಡೈರೆಕ್ಟ್ರು ನಮಗೆ ಮಾಡ್ತೀನಂತ ಮೋಸ ಮಾಡಿ ತುಂಬ ದುಡ್ಡುಗಳೆಲ್ಲ ತಿಂದ್ಬಿಟ್ಟಿದ್ದಾರೆ. ಆದ್ರೂ ನಾವೆಲ್ಲ ಮಕ್ಕಳು, ನಮ್ಮ ಸೊಸೆ ಎಲ್ಲ ಸೇರಿ ಗೆದ್ದು ಈ ಸಿನಿಮಾನ ಇವತ್ತು ರಿಲೀಸ್ ಮಾಡಿದ್ದೀನಿ.
ರಿಲೀಸ್ ಮಾಡಿ.
ತುಂಬ ಕಷ್ಟ ಬಿದ್ದಿದ್ದೀನಿ. ನೀವೆಲ್ಲ ನೋಡಿ ನಮಗೆ ಆಶೀರ್ವದಿಸಿ ಕನ್ನಡ ಇಂಡಸ್ಟ್ರಿ ಉಳಿಸ್ಬೇಕು, ಬೆಳೆಸಬೇಕು ಅಂತ ನಿಮ್ಮೆಲ್ಲರ ಹತ್ರ ಕೋರಿಕೆ ಮಾಡ್ತಾಯಿದ್ದೀನಿ.
ಮೇಡಮ್, ನಿಮ್ಮ ಮಗನ್ನ ಏನಕ್ಕೆ ನಾಯಕನಾಗಿ ಆಯ್ಕೆ ಮಾಡಿದ್ರು?
ನಂಗೆ ಚಿಕ್ಕ ವಯಸ್ಸಿನ ತುಂಬ ಆಸೆ, ನನ್ನ ತಮ್ಮನ ಮಾಡಬೇಕು ಅಂತ ಇದ್ದೆ, ಆಗಲಿಲ್ಲ. ಮತ್ತು ನಮ್ಮ ದೊಡ್ಡವನ್ನ ಮಾಡಬೇಕು ಅಂದ್ಕೊಂಡೆ, ಅವನು ಓದೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟ. ಸರಿ, ಚಿಕ್ಕವನು ಮಾಡಲೇಬೇಕಂತ ಹಠ ಮಾಡಿ ಜಗಳ ಮಾಡಿ ಅವ್ನು ಮಾಡಲ್ಲ ಅಂದ್ರೂ ನಾನು ಬಲವಂತವಾಗಿ ಮಾಡಿಸಿದ್ದೀನಿ. ಕಷ್ಟಪಟ್ಟು ಮಾಡಿದ್ದೀವಿ.
ನಿಮಗೆ ಚಿಕ್ಕ ವಯಸ್ಸಿಂದ ಪಿಕ್ಚರ್?
ತುಂಬ ಹುಚ್ಚು ಚಿಕ್ಕ ವಯಸ್ಸಿಂದನು, ತುಂಬ ಅಂದರೆ ತುಂಬ ಹೇಳ್ಕೊಳಕ್ಕಾಗಲ್ಲ. ಎಷ್ಟೋ ನಮ್ಮ ಅಪ್ಪ ನಮ್ಮಮ್ಮ ಹತ್ರ ಒದೆ ತಿಂದಿದ್ದೀನಿ. ಫಿಲಮ್ಗೆ ಕದ್ದು ಕದ್ದು ಹೋಗ್ಬಿಡೋದು, ನೋಡ್ಕೊಂಡು ಬರೋದು. ರಾಜ್ಕುಮಾರ್ ಅವ್ರ ಶೂಟಿಂಗ್ ಇದ್ದಾಗಲೂ ಒಂದು ಸರಿ ಹೋಗಿ ಅಲ್ಲೂ ಹೋಗಿ ಎಲ್ಲ ಹುಡುಗರ ಹತ್ರ ಎಲ್ಲ ಹುಡುಗ, ಚಿಕ್ಕ ಹುಡುಗಿ ನಾನು ಒದೆ ತಿಂದಿದ್ದೀನಿ. ಮತ್ತು ವಿಷ್ಣುವರ್ಧನ್ ಅವ್ರ ಶೂಟಿಂಗಿಗೂ ಹೋಗಿದ್ದೀನಿ. ಅವಾಗಿಂದ ಆಸೆ, ಅದನ್ನು ಫಿಲಮ್ ತುಂಬ ಆಸೆ. ಹೆಂಗೋ ನನ್ನ ಆಸೆ ನೆರವೇರಿದೆ. ನೀವೆಲ್ಲ ಉಳಿಸಿ ಬೆಳೆಸಿ ಇದೊಂದು ದಯವಿಟ್ಟು ಕೋರಿಕೆ ಮಾಡಿ ಕೇಳ್ಕೊತಾ ಇದ್ದೀನಿ.
ಇಲ್ಲ, ಡ್ರಾಮಾ ಟ್ರಿವಿಯಾ.
ಅಷ್ಟೆ.
ಕತೆ ರಾಘವ್ ಅಂದ್ಬಿಟ್ಟು ಕತೆ ಅವ್ರದ್ದು. ನಾವು ಟೀಮ್ ಸೇರಿ ಡೈರೆಕ್ಷನ್ ಮಾಡಿ.
ಅದನ್ನು ಇಂಪ್ರೂವೈಸ್ ಮಾಡಿ.
ಓಕೆ.